ನಮಸ್ಕಾರ ವೀಕ್ಷಕರೇ, Saviruchi cooking vlogsಗೆ ಸ್ವಾಗತ. ನಾನಿವತ್ತು ಕಟ್ಟಿನ ಸಾರು ಮಾಡೋದನ್ನು ಹೇಳ್ಕೊಡ್ತೀನಿ ರೀ. ಬ್ಯಾಳಿ ಕುದಿಸಿ ಕಟ್ಟು ತೆಗೆದು ಕಟ್ಟಿನ ಸಾರು ಮಾಡಿ ತೋರಿಸ್ತೀನಿ ರೀ ನಿಮಗೆ. ನಾ ಏನೇನು ಸಾಮಗ್ರಿ ತೊಗೊಂಡೀನಿ ನೋಡಕತ್ರಿ ಬರ್ರಿ. ಮೊದಲನೇದಾಗಿ ರೀ ನಾನು ಬ್ಯಾಳಿ ಕುದಿಸ್ಕೊಂಡೀನಿ ರೀ. ಕಡ್ಲೆ ಬ್ಯಾಳಿ ಕುದಿಸಿ ಅದು ನುಣ್ಣಗೆ ಕುದ್ರೆ ಚಂದ ಕಟ್ಟು ಬರ್ತದೆ ರೀ ಗಟ್ಟಿ. ಮತ್ತು ಅದು ಇದು ಮಾಡಿ ಬಸ್ಕೊತೀನಿ ನೋಡ್ರಿ ಬ್ಯಾಳಿ. ನೋಡ್ರಿ ಬ್ಯಾಳಿ ಕುದ್ದದ್ರಿ. ಯಾಕಂದ್ರೆ ನಮಗೆ ಯಾವಾಗಾರ ಕಟ್ಟಿನ ಸಾರು ಉಣಂಗೆ ಅನಿಸ್ತಂದ್ರೆ ಒಂದು ಸ್ವಲ್ಪ ಬ್ಯಾಳಿ ಹಾಕಿ ಕುದಿಸಿ ಕಟ್ಟಿನ ಸಾರು ಮಾಡ್ಕೋಬೋದು ರೀ. ಇಲ್ಲಾಂದ್ರೆ ಹೋಳ್ಗೆ ಮಾಡಿದಾಗ ಕಟ್ಟಿನ ಸಾರು ಮಾಡ್ಕೋಬೋದು ರೀ. ಹಿಂಗಾಗಿ ನಾನು ಈ ಬ್ಯಾಳಿ ಕುದಿಸಿ ಹೋಳ್ಗೆನೂ ಮಾಡ್ತೀನಿ ರೀ, ಕಟ್ಟಿನ ಸಾರು ಮಾಡತ್ತೀನಿ. ಅದು ಈಗ ಬಸ್ಕೊಳಕತ್ತೀನಿ ನೋಡ್ರಿ. ಅಷ್ಟು ಚಂದಾಗಿ ಬಸ್ಕೋತೇನೆ ರೀ. ಬೋಗಣ್ಯಾಗ ಒಂದು ಹನಿ ನೀರು ಇರ್ಲಾರ್ದಂಗೆ ಬ್ಯಾಳ್ಯಾಗ ಬಸ್ಯಾಕತ್ತೀನಿ ನೋಡ್ರಿ. ಬಸೋದು ಈಗ ಎಲ್ಲ ಇದು ಮಾಡ್ತೇನೆ ರೀ. ಒಟ್ಟು ಬಸ್ತೀನಿ ನೋಡ್ರಿ. ಬಸ್ಕೊಂಡೇನಿ ರೀ. ಈಗ ಒಲೆ ಮೇಲೆ ಒಂದು ಈಗ ಬಂದು ಬೋಗಣಿ ಇಟ್ಕೊಂಡೀನಿ ರೀ. ಅದಕ್ಕೆ ಒಂದು 2-3 ಸ್ಪೂನ್ ಎಣ್ಣೆ ಹಾಕ್ತೀನಿ ರೀ. ಜರ ಎಣ್ಣೆ ಚಂದ ಹಾಕಿದ್ರೆ ಸಾಂಬಾರು ಚಂದ ಆಗ್ತದೆ ರೀ, ಕಟ್ಟಿನ ಸಾರು. ಎಣ್ಣೆ ಹಾಕೀನಿ ನೋಡ್ರಿ. ಈ ಸಾಂಬಾರ್ಗೆ ಏನೇನು ಬೇಕು ನಾನು ಹೇಳ್ತೀನಿ ನೋಡ್ರಿ. ಜೀರಿಗೆ ಸಾಸ್ವೆ ತೊಗೊಂಡೇನಿ ರೀ, ಬೆಳ್ಳುಳ್ಳಿ ತೊಗೊಂಡೇನಿ ರೀ ಪಾಣ್ಯಾಕ, ಕೊತ್ತಂಬರಿ ತೊಗೊಂಡೇನಿ ರೀ, ಕರಿಬೇವು ತೊಗೊಂಡೇನಿ ರೀ, ಮಸಾಲೆ ಖಾರ ತೊಗೊಂಡೇನಿ ರೀ, ಅರ್ಶಿಣ ಪುಡಿ ತೊಗೊಂಡೇನಿ ರೀ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು ರೀ. ಮತ್ತು ಹುಣಸೆ ಹಣ್ಣು ನೆನೆ ಇಟ್ಟೀನಿ ರೀ ನಾನು. ಹುಣಸೆ ಹಣ್ಣು ಹಾಕಿದ್ರೆ ಚಂದ ಆಗ್ತದೆ ರೀ. ಎಣ್ಣೆ ಹಾಕೀನಿ ರೀ ಈಗ. ಈಗ ಎಣ್ಣೆ ಹಾಕಿಟ್ಟೀನಿ ನೋಡ್ರಿ, ಬೋಗಣೆ ಕಾಯ್ಲಿಕತ್ತದ ರೀ. ಈ ಸಜ್ಜ ಜೀರಿಗೆ ಸಾಸಿವೆ ಹಾಕ್ತೀನಿ ನೋಡ್ರಿ. ಜೀರಿಗೆ ಸಾಸಿವೆ ಚಟಪಟ ಸಿಡಿಬೇಕ್ರಿ ಜರ, ಚಂದ ವಾಸ ಬರ್ತದೆ ಜೀರಿಗೆ ಸಾಸಿವೆಯಿಂದ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲ ಇದು ಆಗ್ಯಾವ. ಕರ್ಬೇವು ಹಾಕೀನಿ ರೀ, ಬೆಳ್ಳುಳ್ಳಿ ಹಾಕ್ತೀನಿ ನೋಡ್ರಿ. ಬೆಳ್ಳುಳ್ಳಿ ಹಾಕೀನಿ ರೀ, ಚಂದ ಕೆಂಪು ಆಗ್ಬೇಕ್ರಿ. ಚಂದ ಕೆಂಪು ಆಯ್ತಂದ್ರೆ ವಾಸ ಚಂದ ಬರ್ತದೆ ರೀ. ಖಾರ ಮಸಾಲೆ ಖಾರ ಹಾಕ್ತೀನಿ ನೋಡ್ರಿ. ಹಾಕಿ ನೋಡ್ರಿ. ಈಗ ಅರ್ಶಿಣ ಪುಡಿ ಹಾಕ್ತೀನಿ ನೋಡ್ರಿ. ಕಲರ್ ಬರ್ತದೆ ರೀ ಅರ್ಶಿಣ ಪುಡಿ ಹಾಕಿದ್ರೆ. ಈಗ ಹುಣಸೆ ರಸ ನೆನಾಕಿದ್ನಲ್ರಿ ಹುಣಸೆ ಹಣ್ಣು, ಅದು ರಸ ಹಾಕಿದೆ ನೋಡ್ರಿ. ಮತ್ತೊಂದು ಸ್ವಲ್ಪ ಹುಣಸೆ ಹಣ್ಣು ಹಿಂಡಿ ಮತ್ತೊಂದು ಸ್ವಲ್ಪ ರಸ.
ಹುಣಸೆ ಹುಳಿ ಹಾಕಿದ್ರೆ ಟೇಸ್ಟ್ ಆಗ್ತದೆ ರೀ, ಚಂದ ಆಗ್ತದೆ ಸಾಂಬಾರು. ಹುಳಿ ಹುಳಿ ಎಲ್ಲರೂ ಇಷ್ಟಪಟ್ಟು ಉಣ್ತಾರೆ ರೀ. ಹುಣಸೆ ನೋಡಿ ಉಪ್ಪು ಹಾಕಾಕತ್ತೀನಿ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀನಿ.
ಮತ್ತು ಚಂದ ಕುದಿಯೋಣ ಅದು ಕಟ್ ಹಾಕ್ಬೇಕು ರೀ. ಯಾಕಂದ್ರೆ ಇದು ಎರಡೆರಡು ದಿನ ಇಟ್ಟು ಕೇಶಂದ್ರೆ ಊಟ ಮಾಡಿದ್ರೂ ಕುದಿಸಿ ಊಟ ಮಾಡಿದ್ರೆ ಚಂದ ಆಗ್ತದೆ ರೀ, ಹುಳಿ ಇರ್ತದೆ ರೀ. ಮತ್ತು ಕುದಿಸ್ದಂಗೆ ಸ್ವಾದ ಚಲೋ ರುಚಿ ಕೊಡ್ತದೆ ರೀ, ಟೇಸ್ಟ್ ಬರ್ತದೆ ರೀ. ಹೀಗಾಗಿ ಆಮ್ರತ್ ಅಂತೀವಿ ರೀ ನಾವು ಈ ಕಡೆ. ಕಟ್ಟಿನ ಸಾರು ಭಾಳ ಚಲೋ ಆಗ್ತದೆ, ಇಷ್ಟಪಟ್ಟು ಎಲ್ಲರೂ ಉಣ್ತಾರೆ ರೀ. ಈಗ ಕಟ್ ಹಾಕಾಕತ್ತೀನಿ ನೋಡಿರಿ, ಸದ್ ಕಟ್ ಹಾಕ್ತೀನಿ ನೋಡಿರಿ. ಅದು ಈಗ ಕುದಿಯಾಕತ್ರಿ, ಕಟ್ ಹಾಕಾಕತ್ತೀನಿ. ಈಗ ಚಂದ ಕುದಿಬೇಕ್ರಿ ಕಟ್ಟ ಮತ್ತು ಅದು ಹುಣ್ಸಿನ ಹುಳಿ ಎಲ್ಲ ಸೇರಿ ಮಸ್ತ್ ಇದು ಬರ್ತದೆ ರೀ, ರುಚಿ ಕೊಡ್ತದೆ ರೀ ಅದು. ಮತ್ತು ಉಣಾಕು ಚಂದ ಆಗ್ತದೆ ರೀ ಅನ್ನದ ಜೊತೆ. ಮತ್ತು ಹಿಂಗೆ ಸಾಂಬಾರು ಕುಡಿತಾರೆ ನಮ್ಮ ಕಡೆ. ಇದು ಕೊತ್ತಂಬರಿ ಹಾಕಾಕತ್ತೀನಿ ನೋಡಿರಿ. ಕೊತ್ತಂಬರಿ ಲಾಸ್ಟಿಗೆ ಹಾಕ್ಬೇಕು ರೀ, ಫಸ್ಟಿಗೆ ಹಾಕೋಣ ಎಲ್ಲದು ಎಣ್ಣೆಯಾಗ ಸುಟ್ಟು ಹೋಗ್ಬಿಡ್ತದೆ ರೀ, ಕಲರ್ ಚೇಂಜ್ ಆಗ್ತದೆ. ಮ್ಯಾಲೆ ಹಾಕಿದ್ರೆ ಚಂದ ಆಗ್ತದೆ ರೀ. ಹಾಕೀನಿ ನೋಡಿರಿ. ಈಗ ಕಳ ಕಳ ಕುದಿಬೇಕು ರೀ.
ನೋಡ್ರಿ, ಈಗ ಸಾಂಬಾರು ರೆಡಿ ಆಗ್ಯದ್ರಿ. ಇದು ಹೋಳಿಗೆ ಜೊತೆ ಹಚ್ಕೊಂಡು ತಿಂದ್ರೂ ಸೂಪರ್ ಹತ್ತದ್ರಿ, ಮಸ್ತ್ ಆಗಿರ್ತದ್ರಿ ಸಾಂಬಾರು. ಅನ್ನದ ಜೊತೆನೂ ಮಸ್ತ್ ಹತ್ತದ್ರಿ. ನೀವು ಮಾಡ್ಕೊಂಡು ಕೇಶಂದ್ರ ಉಂಡು ಟೇಸ್ಟ್ ನೋಡ್ರಿ, ನನಗೆ ಕಮೆಂಟ್ ಹಾಕ್ರಿ.